ನೀವು ಓದ್ತೀರ ಒಂದ್ಸರಿ ಮೊದಲನೆಯ ಸಮುವೇಲನ ಪುಸ್ತಕ ಒಂಬತ್ತನೇ ಅಧ್ಯಾಯ ಇಪ್ಪತ್ತನೇ ವಚನ. ಮೂರು ದಿವಸಗಳು
ಮೂರು ದಿವಸಗಳಿಂದ ತಪ್ಪಿಸಿಕೊಂಡ
ಹ್ಮ್ ಮೂರು ದಿವಸಗಳ ಹಿಂದೆ ತಪ್ಪಿಸಿಕೊಂಡ ನಿನ್ನ ಕತ್ತೆಗಳಿಗೋಸ್ಕರ ಚಿಂತೆ ಮಾಡಬೇಡ. ಮತ್ತೆ ಏನ್ ಹೇಳ್ತಾ ಇದೆ ಇಲ್ಲಿ ವಾಕ್ಯ? ಅವು ಸಿಕ್ಕಿವೆ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ನೋಡ್ತಾ ಇದ್ದೇವೆ ಪ್ರಿಯರು, ಈತನ ಚಿಂತೆ ಮಾಡ್ತಾ ಇದ್ದಾನಂತೆ. ಯಾವ್ದ್ರ ಸಲುವಾಗಿ ಚಿಂತೆ ಮಾಡ್ತಾ ಇದ್ದಾನೆ? ನನಗಿರ್ತಕ್ಕಂಥ ನನ್ನ ತಂದೆಯ ಕತ್ತೆಗಳು ಏನಾಗಿದ್ದಾವೆ, ಕಳೆದು ಹೋಗಿದಾವೆ ಅಂತೇಳಿ ಚಿಂತೆ ಮಾಡ್ತಾ ಇದ್ದಾನೆ. ಆದ್ರೆ ವಾಕ್ಯ ಹೇಳ್ತಾ, ಸತ್ಯವೇದ ಹೇಳ್ತಾ ಇದೆ ಪ್ರಿಯರೇ, ಆ ವಿಷಯಕ್ಕಾಗಿ ಚಿಂತಿಸಿದಂಥ ವ್ಯಕ್ತಿ ಆತನು ಯಾರ ಬಳಿಗೆ ಬಂದ? ದರ್ಶಿಯಾದಂಥ ಪ್ರವಾದಿಯಾಗಿರ್ತಕ್ಕಂಥ ಸಮುವೇಲನ ಬಳಿಗೆ, ದೇವರ ಸನ್ನಿಧಾನಕ್ಕೆ ಆತನು ಹೊರಟು ಬಂದಾಗ ಸತ್ಯವೇದ ಹೇಳ್ತಾ ಇದೆ, ತಿಳಿಸ್ತಾ ಇದೆ ಪ್ರಿಯರೇ, ಅದ್ಭುತವಾಗಿ ಆತನ ಚಿಂತೆಯನ್ನು ದೇವರು ಏನು ಮಾಡಿದ್ರಂತೆ, ದೂರ ಮಾಡಿದರು ಪ್ರಿಯರೇ. ಹಲ್ಲೆಲೂಯಾ. ಸತ್ಯವೇದದಲ್ಲಿ ನಾವು ನೋಡ್ತಾ ಇದ್ದೇವೆ ಸಂಪೂರ್ಣವಾಗಿ ಪ್ರಿಯರೇ, ಏನಂತ ಹೇಳಂದ್ರೆ ಇಂಥ ಕಾರ್ಯಗಳನ್ನು ನೋಡೋದಕ್ಕೆ ಪ್ರವಾದಿ ಏನಾಗಿರ್ತಾನೆ, ಶಕ್ತನಾಗಿರ್ತಕ್ಕಂಥ ವ್ಯಕ್ತಿ ಆಗಿರ್ತಾನೆ ಪ್ರಿಯರೇ. ಅಲ್ಲಿ ನಾವು ನೋಡ್ತಾ ಇದ್ದೇವೆ ಸಂಪೂರ್ಣವಾಗಿ ಏನಂತ ಹೇಳಂತಂದ್ರೆ ಆತನ ಚಿಂತೆ ಏನಾಯ್ತಂತೆ, ದೂರವಾಯಿತು. ಮೂರು ದಿವಸಗಳಿಂದ ಹುಡುಕ್ತಾ ಇದ್ದಾರೆ, ಪ್ರಯಾಸ ಪಡ್ತಾ ಇದ್ದಾರೆ. ಆದರೆ ಅವರು ಆ ಒಂದು ಚಿಂತೆಯಲ್ಲಿ ಇರಬೇಕಾದ್ರೆ ಪ್ರವಾದಿಗಳ ಬಳಿಗೆ, ದೇವರ ಸನ್ನಿಧಾನದ ಬಳಿಗೆ ಅವರು ಬಂದಾಗ ಅದ್ಭುತವಾದ ರೀತಿಯಲ್ಲಿ ದೇವರು ಏನು ಮಾಡಿದ್ರಂತ್ರಿ, ಸತ್ಯವೇದ ಹೇಳ್ತಾ ಇದೆ, ಏನು ಮಾಡಿದ್ರಂತೆ, ಆ ಒಂದು ಕತ್ತೆಗಳು ಸಿಗುವಂತೆ ಸಹಾಯ ಮಾಡಿದರು ಪ್ರಿಯರೇ. ಹಲ್ಲೆಲೂಯಾ. ನಾವು ಕೂಡ ಅನೇಕ ನಮ್ಮ ಕಳೆದುಕೊಂಡಿರ್ತಕ್ಕಂಥ ವಿಷಯಗಳಿಗೋಸ್ಕರವಾಗಿ ಚಿಂತಿಸುವವರಾಗಿರ್ತೀವಿ. ಹಲ್ಲೆಲೂಯಾ. ಆ ಕಳೆದುಕೊಂಡಂಥ ವಿಷಯಗಳನ್ನು ಅನೇಕರ ಬಳಿಯಲ್ಲಿ ನಾವು ಹೇಳಿಕೊಳ್ಳುವವರಾಗಿರ್ತೀವಿ. ಹಲ್ಲೆಲೂಯಾ. ಆದರೆ ಅದನ್ನು ಹುಡುಕೋದಕ್ಕಾಗಿ ಪ್ರಯತ್ನ ಪಡುವಂಥ ಸಮಯದಲ್ಲಿ ನಮಗೆ ಆಲೋಚನೆ ಬರಲ್ಲ. ನಮಗೋಸ್ಕರವಾಗಿ ಚಿಂತಿಸುವಂಥ ದೇವರೊಬ್ಬಾತನು ಇದ್ದಾನೆ. ಆ ದೇವರ ಬಳಿಯಲ್ಲಿ ನಮ್ಮ ಎಲ್ಲ ಚಿಂತಾ ಭಾರವನ್ನು ಹಾಕಿದರೆ ಆತನು ನಮ್ಮನ್ನು ಏನು ಮಾಡ್ತಾನೆ ಅಂತ ಹೇಳುತ್ತೆ ವಾಕ್ಯ, ಉದ್ಧಾರ ಮಾಡ್ತಾನೆ ಎಂಬುದಾಗಿ. ಹಲ್ಲೆಲೂಯಾ. ಒಂದ್ಸಾರಿ ಕೀರ್ತನೆಗಳ ಪುಸ್ತಕ ಕಡೆಗೆ ಬರ್ರಿ. ಕೀರ್ತನೆಗಳು ಮೂವತ್ತೇಳನೇ ಕೀರ್ತನೆ ಐದನೇ ವಚನ.
ನಿನ್ನ ಭೂಯಾತ್ರೆ.
ನಿನ್ನ ಭೂಯಾತ್ರೆಯ ಚಿಂತೆಯನ್ನ ಯೆಹೋವನಿಗೆ ವಹಿಸಿಬಿಟ್ಟು ಹೆಂಗಿರ್ಬೇಕಂತೆ, ಭರವಸೆಯಿಂದ ಇರು. ಹಲ್ಲೆಲೂಯಾ. ಯಾವ ಚಿ ಯಾವುದಂತೆ, ನಿನ್ನ ಭೂಯಾತ್ರೆಯಲ್ಲಿ ಅಂದ್ರೆ ಭೂಮಿಯ ಮೇಲೆ ನೀನಿದ್ದೀಯಲ್ಲ, ನೀನು ಯಾತ್ರೆಯಲ್ಲಿದ್ದೀಯಾ, ನೀನು ಪ್ರಯಾಣದಲ್ಲಿದ್ದೀಯಾ, ಈ ಪ್ರಯಾಣದ ಎಲ್ಲಾ ಚಿಂತೆಯ ಭಾರವನ್ನು ನೀನು ಯಾರ ಮೇಲೆ ಹಾಕ್ಬೇಕಂತೆ, ದೇವರ ಮೇಲೆ ಹಾಕಬೇಕು. ಹಲ್ಲೆಲೂಯಾ. ಅನೇಕರು ತಾವೇ ಹೊತ್ತುಕೊಳ್ತಾರೆ, ಅದಕ್ಕಾಗಿ ಅವ್ರು ಏನಾಗ್ತಾರೆ ರೀ, ಸೊರಗಿ ಹೋಗ್ತಾರೆ ಪ್ರಿಯರೇ. ಅನೇಕರು ತಾವೇ ಹೊತ್ತುಕೊಳ್ತಾರೆ, ಅದಕ್ಕಾಗಿ ಅವ್ರು ಅನಾರೋಗ್ಯಕ್ಕೆ ಈಡಾಗ್ತಾರೆ. ಹಲ್ಲೆಲೂಯಾ. ದೇವ್ರ ವಾಕ್ಯ ಹೇಳುತ್ತೆ, ಸತ್ಯವೇದ ಹೇಳುತ್ತೆ, ನೀನು ದೇವರ ಬಳಿಗೆ ಬರುವಾಗ, ದೇವರ ಸಮೀಪಕ್ಕೆ ನೀನು ಬರುವಾಗ ನಿನ್ನ ಚಿಂತೆ ಎಲ್ಲವನ್ನ ನೀನು ಯಾರ ಮೇಲೆ ಹಾಕ್ಬೇಕು, ದೇವರ ಮೇಲೆ ಹಾಕ್ಬೇಕು. ಸೌಲನ್ನು, ಸೌಲನ ಆಳು ಇಬ್ಬರು ಅವರು ತಮ್ಮ ಚಿಂತೆಯನ್ನು ಯಾರ ಮೇಲೆ ಹಾಕಿದ್ರಲ್ಲಿ ಸಮುವೇಲನ ಪ್ರವಾದಿ ಮುಂದೆ ಹೇಳಿಕೊಳ್ತಾ ಇದ್ದಾರೆ ಪ್ರಿಯರೇ. ಹಲ್ಲೆಲೂಯಾ. ವಾಕ್ಯ ಹೇಳುತ್ತೆ, ಸತ್ಯವೇದ ಹೇಳುತ್ತೆ.